ಪ್ಲೀಸ್ ಅಣ್ಣ.
ಯಾವ ಕಾಸು ನೀನೇ ಉಪ್ಪಿ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ಯಾ.
ಕಾಸು ಕೊಡ್ತೀನಿ.
ಇನ್ನೊಂದು ಯಾಕೋ
ಹಲೋ ಅಣ್ಣ, ಬಾ ಈಚೆಗೆ ಬರ್ತಾನೆ.
ಚಂದ ಚಂದ ನಿಂಗೆ ಯಾಕೆ
ಸೀರಿಯಸ್. ಅಂದ್ರೆ ಅನ್ಬೇಕಾಯ್ತು, ಬರ್ಬಾರ್ದು ಮಾತೆಲ್ಲ ಬರ್ತದೆ ಬಾಯಿಲಿ.
ಕಣ್ಗಿಲ್ಲ ನೊರೆ ಹೋಯ್ತದ, ಈಚೆ ಬರ.
ಹೇಳ್ತಿದ್ದೀನಿ.
ಸುಮ್ನೆ.
ನೀವಾಗ ನಮ್ಮಮ್ಮನ ಕರ್ಕೊಬರಕ್ ಹೋಗೋ ಡಿಸ್ಚಾರ್ಜ್ ಮಾಡಿಸ್ಕೊಂಡು
ಚಿನ್ನಿ.
ಚೇರ್ನ.
ಶರತ್ತು ಫ್ಯೂಚರ್ ಕೊಟ್ಬಿಡಪ್ಪ. ಏಯ್,
ಎಂಟರ್ಟೈನ್ಮೆಂಟ್ ಅಷ್ಟೇ. ಕುಳ್ ಕುಳ್ ನನ್ ಸ್ವಂತಿ.
ದೊಡ್ಡಪ್ಪ ಮಾವ.
ಹಿಂಗಿದ್ದು ಗುರು ಫಿಗರು.
ಆಮೇಲೆ ಹೋಗ್ತೀನಿ Driving class.
ಏಯ್, ಮಾನ್ಗಡ ಮಗಳ ಪಾಪ ಅವಳು.
ಅವನೊಂಥರ ಸೈಕೋ.
ಗುರು ಫಿಗರ್ ನಂಗೆ ಗುರು, ನಿಂಗಲ್ಲ. ನಾನ್ ನಿಂಗೆ ಹೇಳಿಲ್ಲ, ನಂಗೆ ಹೇಳಿದ್ದು ನನಗ್ ಫಿಗರ್ ಅಂತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಏನ ನ- ನಂಗೆ ಯಾಕೆ ಹೊಟ್ಟೆ ಕಿಚ್ಚು? ಕಿತ್ತೋದವಳೆ ಇವಳು ಕೊಟ್ಟು ಈ ಕುಳ್ಳಿ. ಆ ಎಲ್ರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ guys. Welcome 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 welcome. ಯಾಕೆ ಹೆಂಗ್ ಆಡ್ತೀಯ ನಿನ್ಗೆ? ಚಿನ್ನ ಮಗ್ಳು ಏನಾಯ್ತು ಬಾ. ಪಿಂಕಿ ಪಿಂಕಿ ಪಾಂಕಿ ಲೆವೆಲ್ ಬಿದ್ರೆ ಡಾಂಕಿ. ತಿಂಡಿ ಮಾಡಿದೆ ಪಿಂಕಿ?
ಹ್ಮ್.
ಯಾಕೆ ಮಾಡ್ದೆ ಮುದಬಿ?
ನೀನೇನಕ್ ಮಾಡ್ದೆ?
ನಾನಿನ್ನು ಮಾಡೇ ಇಲ್ಲ ಕಣೆ. ನೀನ್ ಯಾಕೆ ತಿಂದೆ? ಡಾಂಕಿ ಏನು? ನೀನು ಮುದಾವಿ. ಗೈಸ್, ಪಿಂಕಿ ನಮ್ಮ ಅತ್ತೆ ಮಗಳು. ಅತ್ತೆ ಇಲ್ಲ.
ಸುಶೀಲ ಆಂಟಿ ಮನೆ.
ನೀನ್ ಯಾಕೆ ಹೋಗಿಲ್ಲ ಸುಶೀಲ ಆಂಟಿ ಅವ್ರ ಮನೆಗೆ?
ನಾವು ಹೋಗ್ ನೀನ.
ಅದ್ ಯಾಕೆ? ಅದಕ್ಕೆ ಮುದವಿ ಹೋಗಕ್ಕೆ ಏನಾಗಿತ್ತು? Oh my God Ranjita. Guys, ನಮ್ಮ ಅಕ್ಕ ಅಡುಗೆ ಮಾಡ್ತವಳಿ ಇವತ್ತು. ನಿಮ್ಮ ಮಟ್ಲು ಚಿತ್ರಾನ್ನ, ನಮ್ಮ ಮಟ್ಲು ಚಿತ್ರಾನ್ನ. ಕುಳ್ಳಂದಿ ಕುಳ್ ಕುಳ್ಳಂದಿ ಏನ್ ಬಿಡು ಮಗ್ಲೆ. ಕುಳ್ಳಂದಿ ಅಂತ ಅಲ್ಲಿ ಈಚೆ ಪಾಪ ಮಕ್ಕಳಿಗೆ ಅಲ್ಲಿ ಕುಳ ಅವಳು ಕುಳ್ಳಾಡಿ ಅಂತ ನಿನ್ನ. ಕಾಯಿ ಕಾಯಿ ಏನು? ಕಾಯಿ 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 ಏನು? ಕಾಯಿ ಕಾಯಿ ಏನು ಅದಕ್ಕೆ? ಕಾಯಿ ಕುಳ್ಳಂದಿ ಅನ್ನಕ್ಕೆ ಕುಳ್ಳಂದಿ ಅಂತ. ಕಿಡಿಕ ಹೊಡಿ ಸಮ, ಹೊಡಿ ಹೊಡಿ, ಕಿಡಿಕ ಹೊಡಿ ಸಮ, ಹೊಡಿ ಹೊಡಿ, ಗುದ್ದು ಗುದ್ದು ಸಮ. ಅಲ್ಲಿ ನಿಂಗೆ ಹೊಡಿತಾ ಕಿಡಿಕ್, ನೀ ಕಿಡಿಕ ಹೊಡಿ. Oh my God.
ಏನ್ ಕೆಲ್ಸ ಇವತ್ತು? ಅಡ್ಗೆ ಕೆಲ್ಸ ಏನ್ ಅಡ್ಗೆ ಕೆಲಸ ಮಾಡಿದ್ಯಾ? ಓಯ್, ಈ ಕ್ಷಣದಿಂದ ನೀನು ಈ ರಾಜಾದಿ ರಾಜನ ಅರಸಿ. ಸರಿ ತಿಂತೀನಿ. ನಿನ್ ಮಗ ತೊಳಿದೇ ಇದ್ರೆ ಸಕ್ಕತ್ತಾಗಿದ್ದೀರ Ranjita. Oh my god, no no. ಸರಿ ಹೇಳಿ, ಏನ ಹೇಳಕ್ ಬಂದಲ್ಲ?
ನಿತ್ಯಶ್ರೀ ಸೈಕ್ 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 ಮಾಡ್ಬಿಡಿ.
ಗೈಸ್, ನಮ್ಮ ಅಟ್ಲಿ ಚಿತ್ರಾನ್ನ, ಆಮೇಲೆ ಬೋಂಡ. ನೀ ಮಾಡಿರೋದನ್ನ ಹೇಳೆ, ಯಾಕೆ ಯಾಕೆ ಗೈಸ್, ಒಂದು ಬಟ್ಟೆ ಆರ್ಡರ್ ಮಾಡ್ಕೊಂಡಿದೀಯ. ನಮಸ್ಕಾರ ಕನಕ.
ಏನಿಲ್ಲ ಗಿಫ್ಟು.
ಗಿಫ್ಟ್ ಗಿಫ್ಟ್ ಓಪನ್ ಮಾಡತ್ತೀನಿ ನೀನು.
ಯಾವತ್ ತಂದ್ಕೊಟ್ಟಿದೆ ಹೋಗು, ಬರೀ ಬರೀ ಮಾತಾಡ. ಯಾವತ್ತು ಏನು ತಂದ್ಕೊಟ್ಟಿಲ್ಲ ಗಿಫ್ಟ್.
What is this ಅವಮಾನ?
ಖಾಲಿ ಗಿಫ್ಟ್ ತಂದು ನನ್ಗೆ ಇದ್ ಮಾಡಕ್ ಹೋಗಿದೆ.
ಬರೀ ಅವಮಾನ ಮಾಡೋದ್ರಲ್ಲಿ ಇರ್ತೀಯಲ್ಲ ನೀನು. ಸರಿ, ಗಿಫ್ಟ್ ಅಂದ್ರೆ ಏನ್ ಬೇಕು ಹೇಳತ್ತೆ?
ಏನು ತಂದ್ಕೊಟ್ಟಿಲ್ಲ.
ಏ ಪ್ಯಾಂಟ್ ಶರ್ಟ್ ಹಾಕ, ಸರಿ ಚೂಡಿದಾರ್ ಹಾಕತ್ತೆ ತಂದ್ಕೊಡ್ತೀನಿ. ನೀನ್ ಹಾಕತ್ತೀನಿ ಅಂದ್ರೆ ಹೇಳು, ನಿಜವಾಗ್ಲೂ ಬುಕ್ ಮಾಡಿ ತರ್ಸ್ಕೊಡ್ತೀನಿ. ಚೂಡಿದಾರ್ ಹಾಕಬೇಕು ಅಷ್ಟೇ.
ಎಂತ ಚೂಡಿದಾರ ತಗೊಂಡ್ ಕೊಟ್ಟೆ.
ಓ ಡ್ಯಾಡಿ, ಏನ್ ತಂಗಿ ಮನೇಲಿ ಸೆಟ್ಲ್ ಆಗ್ಬಿಟ್ಟಿದ್ಯಾ? ಅಲ್ಲ ಕಣಪ್ಪ, ಚೂಡಿದಾರ್ ಹಾಕೋದ್ರಲ್ಲಿ ಏನಪ್ಪ ತಪ್ಪ? ಅದೇಕಪ್ಪ ಉದ್ರ ಮುನಿ ಅಂಗಡಿಯೇ? ಅದೇ ನಿಂಗೊಂದ್ ಕ್ವಶನು, ನಿಮ್ ಅಣ್ಣ ನೆಗಿಯೋದು ಯಾವ ತರ ನೋಡಿದ್ಯ ನೀನು?
ಅದಕ್ ನೆಗ್ಗಿಲ್ಲ ಹೋಗು.
ಸೀರಿಯಸ್ ಆಗಿ ನೆಗ್ತಿರೋದು ನೀನ್ ಹುಟ್ಟಿ ತೊಟ್ಟಿದ್ದನ್ನು ನೋಡಿರೋದ ಕಣತೆ.
ನೆಗ್ದ ನಾನು.
ಸರಿ, ಚಿಕ್ಕ ವಯಸ್ಸಲ್ಲೆಲ್ಲ ಹೆಂಗಿತ್ತು ನಿಮ್ ಜೊತೆಗೆ? ತಂಗಿ ಅಂದ್ರೆ ಜಾಸ್ತಿ ಪ್ರೀತಿ ಗೀತಿ ತೋರಿಸ್ತಿದ್ದೆ ಹೆಂಗೆ?
ಒಂದ್ ದಿವ್ಸ ಒಂದ್ ಏಟೆ ಹೊಡ್ದಿಲ್ಲ ಹೋಗು. ನಮ್ಮ ಅಂದ್ರು ನಮ್ಮ ಅವ್ವ ನಮ್ಮ ಅಪ್ಪ ನಮ್ಗ.
ಹಾ, ನೀ ಅಷ್ಟೊಂದು ಲವ್ವಿಂದ ಬೆಳೆಸಿರೋದ್ ನೀನ?
ಈಗ ಹೋಗ್ಬೇಕಲ್ಲ ಆಸ್ಪತ್ರೆ ನಡಿ ಮತ್ತ.
ಹ್ಮ್, ನಾವೆಲ್ಲ ಚೆನ್ನಾಗಿ ಬೆಳೆದ್ರು.
ಬಸ್ ಬಾಸ್ ಸಂಜು ಬಾಸ್, ಏನ್ ಬಾಸ್, ಟೀ ಶರ್ಟ್ ಕಂಡು ಬಿಡೋಣ.
ಬಲೆ ಊಟ ಮಾಡಮ್ಮ.
ಇಲ್ಲ, ಅದೇ ಆಯ್ತು ಊಟ. ಪಿಂಕಿ, ನನ್ ಕಡೆಯಿಂದ ನಿಂಗೆ ಟೀ ಶರ್ಟ್ ಗಿಫ್ಟ್.
ಏ, ಮುಗಿಸ್ಕೊಂಡ್ರೆ ಬರೀ ಸುಳ್ಳು ಹೇಳ್ತಾನೆ ಮದವಿ.
ಹ್ಮ್ ಹೊಟ್ಟೆ
ಅಯ್ಯೋ ಪಿಂಕಿನ ಎಂತ ಬ್ರೋ, ಏನ್ ಬ್ರೋ ಸಮಾಚಾರ? ಗೈಸ್, ಈ ಟೀ ಶರ್ಟು ಅಪ್ಪಿಗೆ ಅನ್ಬಿಟ್ಟು ಪ್ರ್ಯಾಂಕ್ ಮಾಡೋ ಬನ್ನಿ, ನಿಂಗೋಸ್ಕರ ತಂದವ್ರು ಅನ್ಬಿಟ್ಟು. ಅಪ್ಪಿ ಅವ ಮನೆ ಕಂಡಿದೆ ಅಪ್ಪಿ.
ಯಾರ್ ನಾನು?
ಏಯ್ ಕಣ್ಮುಚ್ಚು, ನಿಂಗೊಂದು ಸರ್ಪ್ರೈಸ್ ಅದ.
ಏನಾದ್ರೂ ಬೇರೆ ಕೊಟ್ಬಿಡ್ಬೇಕು.
ಇಲ್ಲ ಕಣ್ ಕಣ್ಮುಚ್ಚು, ಕೈ ನೀಡು, ಕಣ್ಮುಚ್ಚಿಬಿಟ್ಟು ಕೈ ನೀಡು.
ಏನು ಇದು?
ಟೀ ಶರ್ಟ್ ಕಣ್ ಮಡಿಕ ಮಚ್ಚ ಮಾಡು.
ಓ, ಚಿಕ್ಕ ಬುಕ್ ಮಾಡ್ಬಿಟ್ಟಿದ್ಯಾ, ಮಜಾ ಮಾಡು ಅಂತ ತಂದ್ ಕೊಟ್ಬಿಟ್ಟ.
ನನ್ಗಾಗದೆ ನಿನ್ಗಲ್ಲ, ಸುಮ್ನಂದಿ ಫ್ರ್ಯಾಂಕ್ ಇದು.
ಅಲ್ಲೋ
ಡಬಲ್ ಏಟ್ ಫೋರ್ ಏನು ಮಗಳೇ, ಫೋನ್ ಮಾಡ್ತಿದೀವಿ ಚಿನ್ನು? ಏನೇ ವಾ, ಡಬಲ್ ಫೋರ್ ಫೈವ್ ಸಿಕ್ಸ್ ಗುರು. ಏನ ಅಣ್ಣ, ಏನ
ಕುಳ್ಳಂದಿ ಅಂತ.
ಹೊಡಿ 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 ಹೊಡಿ, ಜಗಳ ಹೊಡಿಯ ಗುರು, ಹೊಡಿಯಲೇ
ಏ ಪಾಪಚ್ಚೆ ಗಂಟಿ ಏನು ಮಾಡಿ
ಹೊಡಿಯ ಬಿಡ್ತು, ಹೊಡಿಯಲೇ ಅಣ್ಣ ಅನ್ಬಿಟ್ಟು ಹೊಡ್ಸ್ಕೊಳ್ಬೇಡ. ಹೊಡಿಯ, ಕುಡು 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 ಕುಡು.
ಎಂಟರ್ಟೈನ್ಮೆಂಟ್ ಅಷ್ಟೇ. ಅವ್ರೇನ್ ದಾರಿ ದೊಡ್ಡದಾಗೇನ್ ಜಗಳ ಆಡ್ತಾರೆ? ಶ್ವೇತಕನ್ ಮುಂದೆ ಜಗಳ ಆಡಿಸ್ತೀನಿ ಅದ್ರಲ್ಲೇನು?
ಇಲ್ಲೂ ನಿನಗೆ ನಿನಗೆ ಕಾಮಿಡಿ ಬೇಕಾ?
ಬ್ರಾ ಹೆಂಗೆ ಬ್ರಾ ಗುರು, ಹೆಂಗಿರ್ಬೇಕು ಜಗಳ ಆಡಿದ್ರೆ ನಿಂತ್ಕೊಂಡು ನೋಡಂಗ್ ಇರ್ಬೇಕು ಗುರು, ಹಂಗ್ ಜಗಳ ಆಡಿಸ್ಬೇಕು. ಏನಂತ ಗುರು? ಎಂಟರ್ಟೈನ್ಮೆಂಟ್ ಗುರು ಅವೆಲ್ಲ. ಇವಾಗ ಬಿಗ್ ಬಾಸ್ ಅಲ್ಲಿ ಜನ ಜಗಳ ಆಡ್ತಿದ್ರೆ ತಾನೇ ಜನಗಳು ನೋಡೋದು.
ಕುಳ್ಳ ಕುಳ್ಳ ಕಳ್ಳ ಸೌಂತಿ ಕಳ್ಳ ಸೌಂತಿ ಕುಳ್ಳ ಸೌಂತಿ ಬಗ್ರು ಹುಡುಗರು.
ಕುಳ್ ಕುಳ್ಳನ್ ಸಂತಿ ಕಳ್ಳನ್ ಸಂತಿ. ಕಮೆಂಟ್ ಅಲ್ಲಿ ಮೌಲ್ಯ ಮತ್ತೆ ರಂಜಿತ ಇಬ್ರು ಕ್ಯೂಟ್ ಅಂತ ಹಾಕವ್ರೆ. ಸುಮ್ಮು ಹೆಸರಿಂದ ತಗೊಂಡಿಲ್ಲ ಪಾಪ. ಜಗಳ ಆಡ್ಬೇಕು ತಾನೆ, ಬುಡ್ಸಿದ್ರೆಲ್ಲ ಎದುರ್ಕ ಬರ್ಕಣ, ತಿರ್ಗಾ ಜಗಳ ಆಡ್ತಾ ಇರ್ಬೇಕು. ನೀನ್ ಜಸ್ಟ್ ಮಗ ತೊಳೆದಿದ್ದ ಅನ್ಬಿಟ್ಟು ವಿಡಿಯೋ ಮಾಡಲ್ಲ ಅಂತೀಯ. ನಾನು ಒಂದೊಂದು ವಾರಕ್ಕೆ ಒಂದೊಂದ್ಸತಿ ಒಂದೊಂದ್ ಟೈಮಲ್ಲಿ ಸ್ನಾನ ಮಾಡೋದು, ಹಂಗಿದ್ರು ವಿಡಿಯೋ ಮಾಡ್ತೀನಿ ಗೊತ್ತಾ?
ನೀನು ಸಾಮಾನ್ಯದವನಲ್ಲ ಕಣೋ.
ಏ why this yeah Ranjita? Oh my god Ranjita, your daughter is so much cute.
ಸೌಂದರ್ಯ ದುಡ್ಡು ಕೊಡ್ತಾರ ಐದು ಸಾವಿರ.
ಕುಳ್ ಕುಳಿ ಅದ್ರಲ್ಲೇ ಹೊಡಿಯ ನಿಮ್ ದೊಡ್ಡಪ್ಪಂಗೆ ನಿಮ್ ತಾತಂಗೆ. ಏನೋ ಏನೋ
ಏ.
ಏನ್ ಮಾತು ಅಂತ ಹಾಕೊಟ್ಟಿದ್ದೆ?
ಹೋಗಲ್ಲ ಗಂಟು ದೇವಾಗಿದ.
ಎಂತ ಮುಚ್ಕೊಂಡ ಎಂತ ಮುಚ್ಕೊಂಡ ಕುಳ್ ಕುಳ್ ನನ್ ಸಂತಿ ಮುದಾವಿ ನಿಮ್ ಅಯ್ಯೋ ಲೋಕರ ಮುದಾವಿ. ಅಪ್ಪಿನ ಭವ್ಯ ಕಣೇನೋ ಮಾತಾಡ್ತಿದ್ದೀರಿ? ಏನೇ ಅಪ್ಪಿ ಇಷ್ಟೇ ಇಷ್ಟ ಅವಳ ಅಂತಿಂತ ಕುಳಿಯಲ್ಲ ಅವಳು. ಅಣ್ಣ ನಿನ್ ಡೌಗ್ I love ಹೇಳಣ್ಣ. ಅಕ್ಕ ನಿನ್ ಡೌಗ್ I love ಹೇಳಣ್ಣ.
ಬತ್ತ ಬತ್ತ ಹಾಸ್ಪಿಟ್ಲ್ ಕರ್ಕೊ ಹೋಗಿ.
ಏಳು ವರ್ಷ ಆಯ್ತು ಬಿಡು.
ಏಳು ವರ್ಷ ಆಯ್ತು I love ಹೇಳಿ.
ಈಗ ಹೆಂಗಿರು ನಾಳೆ ಈಗ ಹೆಂಗಿರು ನಾಳೆ ಕರ್ಕೊ ಹೋಯ್ತೀವಿ
ಮೈ ಗಾಡ್, ಏಳು ವರ್ಷ
ನಮ್ಮ ಅಪ್ಪ ಹೆಂಗೆ ಗುರು ಮಂಡ್ಯದಲ್ಲಿ
ಹಾಸ್ಪಿಟ್ಲ್ಗೆ ಅಲ್ಲೇ
ಗತ್ತು ಗುರು, ಫಿಗರ್ ಫಿಗರ್ ಗುರು, ಸೂಪರ್ ಫಿಗರ್ ಗುರು,
ಗುರು ಡಾಕ್ಟರ್ ಇದೆ ದರ್ಶನ್ಗೆ ರೌಡಿ ಕಣ ಮಾನ್ಗೆ ಕಣ.
ಸೂಪರ್ ಫಿಗರ್ ಗುರು.
ಮಾನ್ಗೆಟ್ಟವನೆ ಮಾನ್ಗೆಟ್ಟವನೆ.
ಸಸಾಂಕಣ, are you coming? ಅಕ್ಕ ಒಂದ್ ಕ್ವಶನ್, ಅಕ್ಕ ಒಂದ್ ಕ್ವಶನ್. ಏನಾಗ್ ಬೆಳ್ಸಿದೆ ಹೇಳುವ ತಲೆಗೆ ಅಷ್ಟ್ ದಪ್ಪ ಅದಲ್ಲ? ಅಲ್ಲ, ಏನ್ ಅಷ್ಟ್ ದಪ್ಪ ತಲೆ ಆಗದ? ಯಾವ ಗೊಬ್ಬರ ಹಾಕಿದ್ರೆ ನಂಗೆ ಹೇಳು ಇವಾಗ ಅಷ್ಟೇ. ಅಕ್ಕ ಯಾವ ಗೊಬ್ಬರ ಹಾಕಿ ಹೇಳಿ ತಲೆಗೆ ಈ ಪಾಟಿ ದಪ್ಪ ಅದಲ್ಲ ತಲೆ ಅಂತ.
ಫೋನ್ ಇಟ್ಬಿಟ್ ಬಾ ಹೇಳ್ಕೊಡ್. ಅದಕ್ಕೆ ಫೋನ್ ಇಟ್ಬಿಟ್ ಬಾ ಹೇಳ್ಕೊಡ್.
ಅಯ್ಯೋ ಅಂತ ಸಾಹಸ ಮಾಡಕ್ ಹೋಗಲ್ಲಪ್ಪ ನಾನು. ಬೈ ಬೈ ಕಣೆ.
ಬಾಯ್ ನಿಧಾನ.
ಆಸ್ಪತ್ರೆಗೆ ಹೋಯ್ತಲ್ಲ ಕಣಪ್ಪ, ಇಲ್ಲೇ ಕ್ಲೇ ತಗೊಬರಕ್ ಹೋಯ್ತಾವ ನೀವು ಐಕ್ಳುಗಳಿಗೆ.
ಎಲ್ಲ ಎಲ್ಲಿಗೆ?
ಕ್ಲೇ ತಗೊಬರಕ್ ಹೋಯ್ತಾವ ನೀವು ಐಕ್ಳು. ಕ್ಲೇ ತಗೊಬತ್ತೀನಿ ಇರು ಮಗಳೇ. ಗೈಸ್, ನಾವು ಮೂರ್ ಜನವು ಇವಾಗ ಎಚ್ ಡಿ ಕೋಟೆ ಸೈಡ್ ಹೋಯ್ತಾವೆ. ಒಂದ್ ರೌಂಡ್ ಹಂಗೆ ಹಾಕವರ ಅಂತ ಅಂದ್ಬಿಟ್ಟು ಸುಮಾರು ದಿವಸ ಆಗ್ಬಿಟ್ಟದೆ ಎಲ್ಲೆಲ್ಲಿ ಸುತ್ತಾಡಿ. ಅದಕ್ಕೋಸ್ಕರ ಹೊಸಿ ಬೇಜಾರಾಯ್ತಿತ್ತು ಅಂದ್ಬಿಟ್ಟು ಹೋಯ್ತವನೆ. ನಮ್ಮ ಅಪ್ಪಂಗೆ ಕ್ಲೇ ತಗೊಬರಕ್ ಹೋಯ್ತವನೆ ಅಂತ ಅಂದ್ಬಿಟ್ಟು ಐಕ್ಳುಗಳಿಗೆ ಸುಳ್ಳು ಹೇಳ್ಬಿಟ್ಟು.
ಗೈಸ್ ಅಲ್ಲಿ ನೋಡಿ, ಅವ್ರ ಅದ್ರ ಮೇಲೆ ಮಲ್ಕೊಂಡು ಹೋಯ್ತವ್ರೆ, ನೆಮ್ಮದಿ. ಗೈಸ್ ಇಲ್ಲಿ ನೋಡಿ ಏನ್ ಪ್ರಶಾಂತವಾಗೈತೆ ಅಂತ ಅಂದ್ಬಿಟ್ಟು ನಮ್ಮ H D Kote side. Crazy crazy crazy. Guys ನಮ್ ಜ್ಞಾನವಿಗೆ ಕ್ಲೇ ಮತ್ತೆ ಅಪ್ಪಿಗೆ ಮಸಾಲ ಪುರಿ ತಗೊಂಡವಿ. ಏನಾಗಿದೆ ಗುರು?
ಏನು ಕೊಡ್ಬಿಡವ್ರ್ಗ ಇವ್ರು ಹೊಸಿ ಹೊಡೆದಿಲ್ಲ ನನ್ನ ಕೆಡಿಕೊಂಡಿದ್ರು.
ಯಾರು ಜಗಳ ಆಗಿರೋದು? ಯಾಕೆ ನಮ್ ದೊಡ್ಡಪ್ಪಂಗ್ ಹೊಡ್ತಿದ್ದೀರಾ? ಕಿತ್ತೋದಾರ ನೀವೆಲ್ಲಾರ್ದ?
ತಗೊಂಡು ನಾನು ಹೊಡೆದಿಲ್ಲ.
ಯಾರು ಕ್ಲೇ ಬೇಕು? ಜ್ಞಾನ ಮಗಳೇ ಬಾ ಬೇಗ, ಮತ್ತೆ ಕ್ಲೇ ಬೇಡ ಬಾ. ಇಲ್ಲಿ ನೋಡಿ clay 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 ಬೇಕು. ಯಾರ್ಯಾರು ಬೇಕು ಬನ್ನಿ ಬನ್ನಿ. ಕ್ಲೇ ಯಾರ್ಯಾರು ಬೇಕು? ಎಷ್ಟು ಜನ ಇದ್ದೀರಾ? One two three four five six six ಆರು ಜನ ಇದ್ದೀರಾ. ದೊಡ್ಡಪ್ಪ ನಿಂಗೆ ಯಾರು ಹೊಡೆದವ್ರು ಕಿತ್ತೋದ ಅನ್ಸಂತಿರೋ?
ಸೌಂತಿ ಈ ನನ್ನ ಸೌಂತಿ ಈ ನನ್ನ ಸೌಂತಿ ಎಲ್ಲ ಹೊಡೆದು.
ಈ ನನ್ ಈ ಈ ನನ್ ಸೌಂತಿ, ಈ ಕುಳ್ಳನ್ ಸೌಂತಿ ಚಿನ್ನ ಹೊಡೆದಿಲ್ಲ ಅಲ್ವಾ?
ಈ ನನ್ನ ಸೌಂತಿ ಇದು ಚಿನ್ನ, ಇದು
ಚಿನ್ನಂಗೆ ಫಸ್ಟ್ ಕೊಟ್ಬಿಡವ. ಜ್ಞಾನ ಸೌಂತಿ
ಅದು ಭಾರಿ ಮೋಟರ್ ಸೌಂತಿ ಅದು.
ನೋಡ್ ಗುರು, ಅದಕ್ಕೆ ಎರಡು. ಜ್ಞಾನ ಮಗಳ ನಿಂಗೂ ಬೇಕಾ?
ಬೇಕು ಮೂರ್ ಮೂರು.
ಏ ಹಿಡ್ ಹಿಡ್ಕಳ್ರೆ ಸುಮ್ನೆ ನಿಮ್ಗೆ ಎಲ್ಲಿಂದ ತರ್ಲಿ ಮೂರ್ ಮೂರು. ಅಪ್ಪಿ ನಿಂಗೂ ಬೇಕೇನ?
ಸಾಕು ಲೋ
ಬ್ಯಾಡ್ದವ್ರು ಹೋಗಿ, ಅದುವೆ ಕೊಡಲ್ಲ ಪರ್ಪಲ್.
ಲೋ ತಿಂದು ನೋಡಿದ್ರೆ ಏನೂ ಇಲ್ಲ.
ಜ್ಞಾನ ಮಗಳ ನಿಂಗೆ ನಮ್ಗೆ ಪರ್ಪಲ್ ಬೇಕಾ ಚಿನ್ನ? ನಿಂಗೆ ಗ್ರೀನ್ ಕೊಡು ಅದಕ್ಕೆ.
ಅಪ್ಪಿ ನೀ ಹೇಳಂಗಿಲ್ಲ.
ಅಪ್ಪಿ ನಿಂಗೆ ಪಾನಿಪುರಿ.
ತಗೊಮ್ಮ ಇದು ಪುಟ್ಟಿ ಇಲ್ಲಿ.
ಮೈ ಗಾಡ್ ಪಾನಿಪುರಿ ತಾಳೆ ಪಾನಿಪುರಿ
ನಿಂಗೆ ಸಿಕ್ಕೈತ ನೋಡಿ, ಸಿಕ್ಕಿಲ್ಲ.
ಇಟ್ಕೊಂಬತ್ತದೆ. ಜ್ಞಾನ ಮಗಳೇ ಏನ್ ತಗೊಂಡು ಯಾರಿಗೂ ಕೊಡ್ಬೇಡ ಮಗಳೇ, ಇದು ಇಟ್ಕೊ ನೀನು. ಎಲ್ಲರಿಗೂ ಒಂದೊಂದು ಕೊಟ್ಬಿಡು ಆಯ್ತಾ ಚಿನ್ನಿ, ಒಬ್ಳೆ ಮಡಿಕೋಬೇಡ ಆಯ್ತಾ ಮಗಳೇ. ಗೈಸ್ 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 ನಮ್ಮ ಅಯ್ಯೋ ಸಾರಿ ಮಗಳೇ. Oh my god Ranjita, you are going now?
Go
Miss you miss you miss you miss you miss you so much. ಹೊಟ್ಟೈತಿದ್ಯಾ ಇವಾಗ? ಗೈಸ್ ನಮ್ಮ ಅಕ್ಕ ಬರೋದು ಇನ್ನು ಒಂದ್ ತಿಂಗಳಾದ್ದು ಎರಡು ತಿಂಗಳಾದ್ದು ಕಣ. ಇನ್ ಎಷ್ಟು ತಿಂಗಳು ನೆಕ್ಸ್ಟ್ ಬರೋದು?
ಗೊತ್ತಿಲ್ಲ ಇನ್ ಯಾವಾಗ.
Guys oh my god Ranjita ಅವ್ರನ್ನ ಮಿಸ್ ಮಾಡ್ಕೊಂತಾರಿ. ಎಲ್ರಿಗೂ ಬಾಯ್ ಹೇಳ್ಬಿಡು.
ಎಲ್ಲರಿಗೂ ಬಾಯ್ ಗಾಯ್ಸ್.
ಗಾಯ್ ಬಾಯ್ಸ್ ಮಿಸ್ ಮಾಡ್ಕೊಂತಾರಿ ನನ್ನ. ಬಾಯ್ ಬಾಯ್. ನಮ್ಮ ಅಕ್ಕ ಹೋಯ್ತಿರೋದು ಏನೋ ಒಂಥರ ಬೇಜಾರಾಯ್ತದೆ ಗೈಸ್. ಇಷ್ಟಿಷ್ಟ ಚೆನ್ನಾಗಿದೆ ಆಟ ಆಡ್ಕೊಂಡು ಆಡ್ಕೊಂಡಿದ್ದು. ಚಿನ್ನು ಮಗಳೇ ನಮ್ ಕುಳ್ಳೆ ಮಾಡ್ರಿ ಇಲ್ಲಿ ಕುಳ್ಳು ಅಣ್ಣ ಮೇರ ಮಿರರ್ ತೆಗೀರಿ.
ಅಲ್ಲಿ ಹೋಯ್ತದ ಕಂದ ಒಳಗ.
ಬಾಯ್ ಮಗಳೇ. ರಂಜಿತಾ ಬೇಜಾರಾಯ್ತಲ್ವಾ ನಿಂಗೆ?
ಬೇಜಾರಾಗ್ತಾ ಇದೆ.
ಸಿಕ್ಕಾಪಟ್ಟೆ ಬೇಜಾರಾಯ್ತಾ ಅಲ್ವಾ ಸೀರಿಯಸ್ ಆಗಿ? ಮುಸ್ಕಿ ಬಾಯ್ ಅಂತ ಅಲ್ಲಿ ನಮ್ಮ ಅಜ್ಜಿಗೆ.
ಶೂಸು ಶೂಸ್ ಹಾಕೊಂಡಿಲ್ಲ.
ಬಾ ಮುಸ್ಕಿ. ಅಯ್ಯೋ ಚಿನ್ನು ಮಗಳೇ.
ಅಜ್ಜಿ ಅಜ್ಜಿ
ನಿಮ್ಮ ಅಜ್ಜಿ ಮುದ್ಕಿ ಅಲ್ವಾ?
ಅಜ್ಜಿ ಅಜ್ಜಿ ಅಂತ
ಬೈಗುರು ಬೈಗುರು ಬೈಗುರು, ಬಾಯ್ ಬಾಯ್. ಎಷ್ಟು ಎಮೋಷನ್ಸ್ ಎಲ್ಲ ಸರ್. ದೊಡ್ಡಮ್ಮ ಬೇಜಾರೈತೆ ನಿನಗೆ ರಂಜಿತ್ ಹೋಯ್ತಾ ಇರೋದು?
ಬೇಜಾರಾಯ್ತಾ ಏ ಮಾರಾಯ.
ಅಷ್ಟೊಂದು ಬೇಜಾರು ಕುಳನ ಸಾಯ್ತಾರೆ. ಬಾಯ್. ಜ್ಞಾನವೇ ಉಂಟು ಅಲ್ಲಿ ಮೂರು ಇನ್ನು ಮಟ್ಟಿಗೆ ಬರಲ್ಲ ಇತ್ತಾಗ.
ಹೇಳು.
ಏನಮ್ಮ ಶಶಿಕಲಾ ಸಮಾಚಾರ?
ಅಯ್ಯೋ ಹೋಗು ಸರಿ, ಏನ್ ಮೈಯೆಲ್ಲ ನೋವು ಹಂಗ ಅಂತದ ಈಗ.
ಏನಾಯ್ತಮ್ಮ?
ತಲೆನೋವು.
ತಲೆನೋವು ಏಕೆ ಮಾಡಿಲ್ವೇನು? ನೀ ಏನಮ್ಮ ಚೇರ ಕೈ ಇಟ್ಕೊಡ್ತೀಯ?
ನಿನ್ ಕಡೆ ಕಾಣ್ತೀನಿ.
ಹ್ಮ್ ಕೇಳಕೈತ ನಿಂಗೆ ಇಟ್ಕಟ್ಟಕ್ ಬರಲ್ವೇನೆ? ಇಟ್ಟು ಮಾಡಯಾ ಅವಲಿ ಅದ್ನ ಮಾಡಕ್ ಬರ್ಲ್ವಾ? ತಿನ್ನಕ್ಕೆ ಈ ಈ- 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 ತಿನ್ನಕ್ಕೆ ಅವ
ನಿನ್ಗೆ ಬರ್ತದೆ ತಾನೆ?
ನಿಂಗೇನು ಹೋಗಿಲ್ವಾ?
ಚೇರ್ ಚೇರ್ ನಗ ಅಪ್ಪ ನಗು ಬರ್ತದ ಕಣಪ್ಪ, ನಾನೇನಪ್ಪ ಮಾಡ್ನಿ? ಸರಿ ಚೇರ್ ನಗೋಯ್ತು, ನಾನು ಏನ್ ಮಾಡ್ನಿ? ಬೋ ಇದ್ರಲ್ಲಿ ನಗೋಗಲ್ಲ, ಕುತ್ಕೋ. ಇದೇನ್ ನಗೋಗಲ್ಲ ಕಣ್, ಕುತ್ಕೋ ಬಾ ಕುತ್ಕೋ.
ಇದ್ರ ಮೇಲೆ ಹಾಕ್ಬಿಟ್ಟು
ಅವಳು ಕೊಡಿ ಆ ಮುದಾವಿಗೆ, ಕಿತ್ತೋದ್ ಮುದಾವಿಗೆ, ಲೋಪರ್ ಮುದಾವಿಗೆ ತಟ್ಟೆ ಗಿಟ್ಟಲ್ಲಿ ಹೊಡೆದ್ಬಿಟ್ಟೆ ಕಾಣ್ತಾ ಆಮೇಲೆ ಏನಾಗಿಲ್ಲ ತಾನೆ?
ಏ ಹೋಗು. ಏ ಹೋಗು. ಇದ್ರ ಮೇಲೆ
ಅಪ್ಪಿ ಒಳೊಳಗೆ ನೆಗಿತಾರ ಕಣ, ಒಳ್ಳೊಳಗೆ ನೆಗಿತಾರ ಅದುವೇ ನೋಡ್ಬಿಟ್ರೆ.
ಮ್ಯಾಟಿನ ಮೇಲೆ ಹಾಕ್ಬಿಟ್ಟು ಮ್ಯಾಟ್
ವಿಡಿಯೋ ಎತ್ತ ಓ ಮ್ಯಾಟ್ ಈಗ ನಾನು ಯಾವ ಸೀಟಾಗ ತಗೊಂಡಿದ್ದು ಕೂತ್ಕೋ.
ಮ್ಯಾಟಿನ ಮೇಲೆ ಇಕ್ಕಿಲ್ವಾ?
ಹ್ಮ್
ನೀನ್ ಮುನ್ ಮುಂದ್ ಹಿಂದಕ್ಕೆ ಚೇರ್ ತಂದಿಲ್ವಾ? ಅದು ಜಾರಿದ್ದು.
ಎಷ್ಟು ಒಂದ್ ಎರಡ್ ಮೂರ್ ಕ್ವಿಂಟಲ್ ಬರ್ತೀಯವ?
I
ಅವ ಪಕ್ಕ ತಾನೆ ಏನಾಗಿಲ್ಲ ತಾನೆ ಅವ?
ಅಯ್ಯೋ ಏನು ಆಗಿಲ್ಲ ಸುಮ್ಮ.
ಅದ್ ಯಾಕೆ ಓವರ್ ಆಗಿ ಅಂತ ಕೇಳಿಸ್ತಿದ್ದಲ್ಲ.
ನೋವಿಗೆ ಏನಾಗಿಲ್ಲ ತಾನೆ? ಅವ ನೋವಿಗೆ ಏನಾಗಿಲ್ಲ ತಾನೆ?
ಏನು ಆಗಿಲ್ಲ ಹೋಗು ಸರತ್ತು.
ಹುಷಾರಾಗಿದೆಯಾ ತಾನೆ? ಆಮೇಲೆ ಕರೆಕ್ಟಾಗಿ ಹೇಳಪ್ಪ ಆಮೇಲೆ.
ಓವರ್
ಹಾ ಸರಿ ಸರಿ, ಏನಾಗಿಲ್ಲ ತಾನೆ?
ನೀನು ವಿಡಿಯೋ ಮಾಡ್ಬೇಡ ಗುದ್ಗುದನಿ. ತಾಯಿ ಮಾವನ್ ಮಗಳು ಊಟಕ್ಕೆ ಕೊಡು ಇವ್ರು ಆಡ್ತಾರ.
ಗೈಸ್ ನಮ್ಮ ಅವ್ವಂಗೆ ಏನ್ ಜಾಸ್ತಿ ಚೇರ್ ಚೇರ್ ಹೋಯ್ತು ಅಷ್ಟೇ, ನಮ್ಗೆ ಏನಾಗಿಲ್ಲ. ನಮ್ಮ ಅವ್ವ is fine guys. Guys ನಮ್ಮ ಅವ್ವಂಗೆ ಏನಾಗಿಲ್ಲ, ನಮ್ಮವ್ವ ಫೈನ್. ನಂಗೆ ಸೀರಿಯಸ್ ಸಿಚುವೇಶನ್ ಅಲ್ಲಿ ಜಾಸ್ತಿ ನಗ ಬಂದ್ಬಿಡುತ್ತೆ, ಅದ್ ಬಿಟ್ರೆ ಇನ್ನೇನಿಲ್ಲ. ನಮ್ಮವ್ವ ಚೆನ್ನಾಗಿದೆ, ಆದ್ರೆ ಒಂದು ಕಾಲ್ ನಗೋಯ್ತು ಅಷ್ಟೇ ಚೇರ್ದು. ನಮ್ಮವ್ವ ಫೈನ್, ಚೆನ್ನಾಗದೆ ನಮ್ಮವ್ವ. ನಮ್ಮವ್ವ ಎಷ್ಟು ಹೆಲ್ದಿ ಅಡುಗೆ ಮಾಡೋದೆ ಅಂದ್ರೆ ಇಲ್ಲಿ ನೋಡಿ, ಮುದ್ದೆ, ಉಪ್ಸಾರು ಖಾರ, ಉಪ್ಸ್ ಉಪ್ಸಾರು, ಇದನ್ನ ಉಪ್ಪು ಅಂತೀವಿ. ಅದ್ ಬಿಟ್ರೆ ಕಾಳು ಸೊಪ್ಪು ಗಿಪ್ಪು ಎಲ್ಲ ಹಾಕ್ಬಿಟ್ಟು ಮಾಡಿರೋದು. ಇದು ಹೆವಿ ಒಳ್ಳೇದು ಅಲ್ವಾ ಆರೋಗ್ಯಕ್ಕೆ? ಸಿಕ್ಕಾಗಿದೆ ಕಣ. ನಾನ್ ನೀವು ಅವತ್ತು ಬರ್ತೀನಿ ಅಂತ ಹೇಳಿದ್ರಲ್ಲ ಮನೆಗೆ, ನಾನ್ ನನ್ ವ್ಲಾಗ್ ಅಲ್ಲಿ ನಕಲಿ ಸುಭಾಷ್ ಅವ್ರು ಬತ್ತವ್ರೆ ಗೈಸ್, ಅದ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ ಅಂತ ಹೇಳ್ದೆ ಅಷ್ಟೇನೆ.
ಹಾ. ಏ ಬನ್ನಿ ಬ್ರೋ, ಸಿಗೋಣ ಅದಲ್ಲಿ.
ಬ್ರಾ ನೀವು ಮೈಸೂರಿಗೆ ಬರ್ತೀರ ಅನ್ಬಿಟ್ಟು ಕೈ ಎತ್ಬಿಟ್ಟಿದೀರ. ಇರಿ ಬ್ರಾ, ನೀವು ಬೇಜಾರು ಮಾಡ್ತೀರಾ ನಮ್ಗೆ ಬ್ರೋ.
Bro,
ಅವತ್ತೊಂದ್ ದಿನ ನಮ್ಮಮ್ಮ ಅಡ್ಗೆ ಎಲ್ಲ ಮಾಡ್ಕೊಂಡಿದ್ರು ಬ್ರೋ, ನಿಮ್ ವಿಡಿಯೋಸ್ ಎಲ್ಲ ನೋಡಿದ್ರು ನಮ್ಮಮ್ಮ.
bro, I'm sorry.
ನೀವೆಲ್ಲಿದ್ರಿ?
ಹಾ, ಬಟ್ ಆದ್ರೂ ನಮ್ಮ ಅಮ್ಮನು ನಮ್ಮ ಅಮ್ಮನು ಬೇಜಾರ್ ಮಾಡ್ಕೊಂಡ್ರು ಬ್ರೋ.
The next day.
Guys, ಇವಾಗ ಮೊಸರು ತಗೊಬರೋಯ್ತವನೆ ಬ್ರೋ. ಒಂದ್ ಕಾಲ್ ಲೀಟರ್ ಮೊಸರು. ಬತ್ತೀನಿ ಕಣವ, ಬತ್ತೀನಿ ಕಣೆ. ನೋಡಕ್ಕಾಗಲ್ಲ, ಇನ್ ಚೆನ್ನಾಗವಳೆ ಅಂತಿದಾರೆ.
ನಿನ್ ನಿನ್ ಕಡೆ ಚೆನ್ನಾಗ್ ಕಾಣಲ್ಲ ಅಂದ್ರೆ ಬೇರೆಯವ್ರ ಕಣ್ಗೂ ಚೆನ್ನಾಗ್ ಕಾಣಲ್ಲ ನಾನು.
ಅಯ್ಯೋ ಕೊಡು, ಐದು ಟಿಸ್ ಪೇಪರ್ ಕಾರ್ ಕಾರ್ ಇಟ್ಕೋಬೇಕು ಮದವೆ.
ತಗೊಂಡು ಹಂಗೆ ಹೋಗು. ಅಯ್ಯೋ ನಿಮ್
ಹೊಸ ಲೋಪರು. ದಯವಿಟ್ಟು ಹೇಳ್ತೀನಿ, ನಂದೇ ಶರ್ಟ್ಗಳು ಬೆಜ್ಜಾನ್ ಬಿದ್ದಾವೆ, ಪ್ಲೀಸ್ ಹಾಕಬಿಡಿ, ಬಿಚ್ಚಾಕ್ಬಿಡಲ್ಲ. ಯಾಕೆ ದುಬಾಸಿ ಶರ್ಟ್ ಹಾಕೊಂಡು ಹಿಂಗ್ ಮಿಂಚ್ತಿದೆ? ಸಬಾರಿ ಸೂಟು ನಿನ್ಗೆ ಇದಕ್ಕಿಂತ ಚೆನ್ನಾಗಿ ಕಾಣಿಸಲ್ಲ ಕಣ, ಇದೇ ಸಖತ್ತಾಗಿ ಕಾಣಿಸ್ತಾ ಇದೆ. ಗೈಸ್ ಬನ್ನಿ, ಇವಾಗ ನಮ್ಮಮ್ಮನ ಕರ್ಕೊಬರಕ್ ಹೋಗೋ ಡಿಸ್ಚಾರ್ಜ್ ಮಾಡಿಸ್ಕೊಂಡು. ಗೈಸ್ ನಮ್ಮಮ್ಮನ ಹಾಸ್ಪಿಟ್ಲ್ ತಗ ಬಂದು ಈ ತಿಂಗಳು ಮಾತ್ರ ಹೆವಿ ಟೈಟ್ ಆಗ್ಬಿಟ್ಟದೆ ಅನ್ಕೊಳ್ರಿ ವ್ಯವಹಾರಗಳೆಲ್ಲ. ಒಂದು ಅಪ್ಪಾಜನ ಅಪ್ಪಾಜನಂದು ಹಿಂಗಾಯ್ತು, ನಮ್ಮ ಅಮ್ಮಂದು ಹಿಂಗಾಯ್ತು. ಅದು ಬಿಟ್ರೆ ತಿರ್ಗಿ ನಾವು ಚೀಟಿ ತಗೊಂಡಿದ್ದೆ ಇಪ್ಪತ್ತು ಸಾವಿರ ಕಟ್ಬೇಕು, ನನ್ನ ಕಾರ್ ಇ ಎಮ್ I ಮೂವತ್ತೆರಡು ಸಾವಿರ, ಮತ್ತು ಇನ್ನೊಂದು ಕಡೆ ಚೀಟಿ ತಗೊಂಡಿದ್ದೆ ಅದೊಂದು ಆರು ಸಾವಿರ, ಮತ್ತು ನನ್ನ ಬೈಕ್ ಲೋನ್ ಬೇರೆ ಅದೇ ಅದೊಂದು ಹತ್ತು ಸಾವಿರ. ನೆನ್ಸ್ಕೊಂಡ್ರೆ ನಾನು ಎಷ್ಟೊಂದು ಏನು ಇಷ್ಟೊಂದು ಜವಾಬ್ದಾರಿ ತಗೊಬಿಟ್ಟವನೆಲ್ಲ ಅಂತ ಅನ್ಸುತ್ತೆ. ಬಟ್ ಆದ್ರೂ ಇಷ್ಟೊಂದು ಇವಾಗ ಏನು ಮಾಡಬೇಕು? ಇವಾಗ ಎಷ್ಟು ಡೇ ಇವತ್ತೆಷ್ಟು ಡೇಟು? ಇವತ್ತು ಇಪ್ಪತ್ತೇಳು, ಇನ್ನು ನಾಲ್ಕೇ ದಿವಸ ಟೈಮ್ ಇರೋದು ನನಗೆ. ಒಂದು ಐವತ್ತು ಸಾವಿರ ಗಂಟೆ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಮಾಡ್ತೀನಿ ಗೈಸ್. ಗೂಳಿ ಮರಿ ಗೂಳಿ ಮರಿ ಗೂಳಿ ಮರಿ. ಹಾಂ ಆಯ್ತು. ಓ ಅತ್ತೆ. ಗೈಸ್ ನಮ್ಮಮ್ಮ ಹೆಂಗೈತೆ ನೋಡ್ಕೊವ್ರ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಮ್ಮ ನಮಸ್ಕಾರ. ಹ್ಞೂ ಫುಲ್ ಬಿಸಾರ ಒಟ್ಟು ಆರಾಮ್ಸೆ ನೋಡ್ತೀನಿ. ಸರಿಯಾ ಮುಚ್ಕೊಂಡು ಕೊಡಲಿ. ಟೋಟಲ್ ಎಷ್ಟು ಕಲೆಕ್ಷನ್ ಆಗದೆ ಕೊಡು. ಹ್ಞೂ ಆಸ್ಪತ್ರೆ ಕಾಸಿಲ್ಲ ಕೊಡಮ್ಮ.
ಒಂದ್ ರೂಪಾಯಿನೂ ಯಾರು ಕೊಡ್ಲಿಲ್ಲ. ಒಂದ್ ರೂಪಾಯಿ ಯಾರು ಕೊಡ್ಲಿಲ್ಲ.
ನೋ ಒಟ್ಟು ಎರಡು ಸಾವಿರ ಕೊಟ್ಟು ನನ್ನ ಕೊಡು ಸುಮ್ಮನೆ. ಎಷ್ಟು ಸರಿ ಕಲೆಕ್ಷನ್ ಎಷ್ಟಾಗತ್ತೆ ತೋರ್ಸಾಯ್ತು, ತೋರ್ಸಮ್ಮ.
ಎಷ್ಟು ಇದೆ?
ಪ್ಲೀಸ್ ನಮ್ಮ ಅಮ್ಮಂಗೆ ಒಳ್ಳೆ ಕಲೆಕ್ಷನ್ ಆಗಿದೆ ಅಂತ ಹೇಳಿ ಬಂದ್ ಬಂದವರೆಲ್ಲ ಐನೂರು ರೂಪಾಯಿನ ಕೊಟ್ಟವ್ರೆ. ಅತ್ತೆ ಇವಳು ಭಾರಿ ಎಗ್ರಾಡ್ತಾಳ್ ಕಣತ್ತೆ, ಇವಳು ನಂಬರ್ ವೈರಲ್ ಮಾಡ್ಬಿಡ್ನಾ? ನಂಬರ್ ಫೋನ್ ಮಾಡಿ ಫೋನ್ ಮಾಡಿ ಗೈಸ್ ಇಲ್ಲಿ ನೀನ್ ದೊಡ್ಡ ಬೇರ್ಗೂ ಆಸ್ಪತ್ರೆಯಲ್ಲಿ ಮುಚ್ಕೊ ಕುತ್ಕೋ. ಇದು ಬೊಗಳು.
ಏ ಕೇಳು, ನಾನು ಹೇಳದ್ನ ಫಸ್ಟು. ರಿಂಗ್ ರೋಡ್ ಹತ್ರ ಬಂದ್ಮೇಲೆ ನಂಗೆ ಫೋನ್ ಮಾಡು ಅನ್ನ ಮಾಡಕ್ಕೆ ಅತ್ತೆಗೆ.
ಹ್ಮ್ ಸರಿ ಆಯ್ತು.
ನಿನ್ನೆಲ್ಲ ತಿಂದ್ರೆ ಇವಾಗ ತಾನೇ ಹುಷಾರಾಗಳ ಇರು ಬೇಡ, ಅವನ್ ಕೈಲಿ ಮಾಡಿಸು ಅಲ್ವಾ?
ಗೈಸ್ ಇದು ಒಂದು ಟಾಸ್ಕ್ ಮಾಡ್ಬೇಕು ಅಂದ್ಬಿಟ್ಟು ಪನ್ನೀರ್ ತರಿಸಿರೋದು, ಅರ್ಧ ಕೆಜಿ ಪನ್ನೀರ್ ಅದ ಇದು. Mummy's home. ಅಮ್ಮ ಈ ಗೂಳಿ ಮರಿ ಮೇಲೆ ಕುತ್ಕೊಳಮ್ಮ, ಕೊಂಬಲ್ ಕುತ್ಕೊಂಡೈತೆ. ಗೂಳಿ ಮರಿ ಯಾವ ಯಾವ ಕಾರು ಬೇಡ ಏನು ಬೇಡ, ಹೆಗಲ ಮೇಲೆ ಕುಂತ್ಕೊ ಓಡೈತಾನೆ ನಂಗೆ
ಹಂಗೆ ಮಾಡ್ತ.
ಹಂಗೆ ಮಾಡುತ್ತೆ. ಹೆಗಲ ಮೇಲೆ ಕುಂತ್ಕೊ ಓಡೈತಾನೆ ಗೂಳಿ ಮರಿ. ಹೆಂಗ್ ಕುಂದ ನೋಡು, ಗೂಳಿ ಇದ್ದಂಗೆ ಅವನು.
ಎಲ್ಲ ಪ್ಯಾಕ್ ಮಾಡ್ಕೊಂಡು ಖಾಲಿ ಮಾಡ್ತಾವೆ ಜಾಗವ. ಸಾಕ್ ಬಾ, ಜಿಸ್ ಮಾತಾಡ್ತಾ ನಿಂತಿರ್ತೀಯ. ಇಡೀ ಆಸ್ಪತ್ರೆ ಒಂದು ರೌಂಡ್ ಹೊಡ್ಕೊ ಬಂದ್ಬಿಡ ಮಾತಾಗಿ. ಹ್ಮ್ ಹೋಯ್ತೀವಿ ತಾಯಿ ಬಾ. ಗೈಸ್ ಹೋಯ್ತೀವಿ ಅಟ್ಟಿಗೆ. ಮತ್ತ ನಿಧಾನಕ್ಕತ್ತು. ಹುಷಾರ್, ಕೋಲ್ಡ್ ಕೋಲ್ಡ್ ಆಗಿರೋ, ಕೋಲ್ಡ್ ಆಗತ್ತು. ಹುಷಾರು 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 ಹುಷಾರು. ಓಕೆನಾ? ಪರ್ಫೆಕ್ಟ್. ಆರಾಮ. ಮನೆಗೆ ಮಟನ್ ಚಿಕನ್ ತರತವೆ ಗೈಸ್. ಮನೆಗೆ ತರಕಾರಿ.
ಯಾಕೋ
ಗುಳಿ ಟಿ ಶರ್ಟ್ ಅದು, ಗುಳಿ ಟಿ ಶರ್ಟ್ ಅದು.
ಮಾತಾಡಿದೀರ ನನ್ ಬಗ್ಗೆ
ಗೊತ್ತಾಯ್ತು ಹೇಳ್ದ ವಿಷಯನ ಅವನು. ಮಗಳು ನಾಲ್ಕು ವರ್ಷದವಳೆ ಆಗ್ಲಿ ನಲವತ್ತೈದು ವರ್ಷದವಳೆ ಆಗ್ಲಿ, ಮಗಳೀಸ್ ಮಗಳು. ಎಕ್ಸಾಂಪಲ್ ನಮ್ಮ ಅಜ್ಜಿ ನೋಡಿ, ಮಗಳ ಮೇಲಿರೋ ಲವ್ಗೆ ಆ ಕೆಂಪು ನೀರು ಮಾಡ್ತಾ ಇದೆ.
ಬಿಡು, ಅದೇ ಹೊರ್ಗಾಗಪ್ಪ.
ಹಾ ಮಾಡವ. ಅಯ್ಯೋ, ಕಾ ಮಾರಿ ಕಣ್ಣು, ಗೂಗೆ ಕಣ್ಣು, ಅಪ್ಪಿ ಕಣ್ಣು, ಚಂದನ್ ಕಣ್ಣು, ನಿನ್ ಕಣ್ಣು, ನಿಂಗಮ್ಮನ್ ಕಣ್ಣು, ಮರಿಗುಡನ್ ಕಣ್ಣು, ಯಾರ ಕಣ್ಣು ಬಿಲ್ದೇ ಇರ್ಲಪ್ಪ. ಹ್ಮ್ ನಡೀತಾ ಒಳಿಕೆ. ಏನೇನು ಮಾಟ ಅಂದ್ರೆ
ನೀರ್ ಹಚ್ಚಿರ್ ತಕವ.
ಅಲ್ಲಿಗೆ
ಹೆಸರು ಏನೇಳು? ನೀ ಫ್ರಮ್ ಕೋ ನಿಂಗಮ್ಮ ಫ್ರಮ್ ಕೊಳ್ಳೇಗಾಲ ಅಂತ.
ಅವ ಯಾವಾಗ ಕೊಳಗಿಳಗಾಲಕ್ಕೆ ಹೋಯ್ತಿದೆ ಹೆಂಗೆ ನಿಂಗಮ್ಮ? ಗೈಸ್ ಇಚೋರ್ ಇದು ತಂಗಳನ್ನ, ಇದು ಬಿಸಿ ಅನ್ನ, ಇದು ಟೊಮೆಟೊ ಸಾರು, ಇದು ತಿಳಿ ಸಾಂಬಾರು, ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ. ಅದು ಅಪ್ಪಿದಾರ ನಾನು ಕಲ್ತ್ಬಿಟ್ಟಿರೋದು ಇವಾಗ ಬುದ್ಧಿಯ.
ಅಂದ್ರೆ ಅವ್ರ ಬಗ್ಗೆ
ಒಂದು ಎರಡು ಇಲ್ಲ ಹೇಳ್ರಲ್ಲ ಸರಿಯಾಗಿ.
ಎಸ್ ನಮ್ಮ ಅವ್ವಂಗೆ ಪ್ರಮೋಷನ್ ಶೂಟ್ ಮಾಡ್ಬೇಕಾಗಿತ್ತು. ಒಂದು ಎರಡು ಅಂತ ಎಸೆಯವ ಅಂದ್ರೆ ಹಿಡ್ಕೊಂಡು ಅಲ್ಲೇ ಒಂದು ಎರಡು ಮೂರು ಅಂತ
ಅದ್ ಡಿಲೀಟ್ ಮಾಡ್ಲ.
ಒಂದು ಎರಡು ತೇರ್ಸ್ ಹಾಕ್ತಿದ್ಯವ ನೀನು. ಈ ಪೂಜಾರು ತೇರ್ಸ್ ಹಾಕ್ತಾರಲ್ಲ ಹಂಗ ಹಾಕ್ತಾ ಕುಂತವ್ಳೆ.
ಆ ನೀನ ನೀನ್ ಹಂಗಂತ ಹೇಳ್ಕೊಟ್ಬಿಟ್ರು ನನಗ.
A few moments later.
ಕೊಳ್ಳೇಲಿ ಅದ ಪೇಸರ್ ಸಾಕ್ಲ ಕೈಗೆ ಹಾಕ್ಲೋಸ್ಯಾ ಹಾಕ್ಲ ಕೈಗೆ
ಅಮ್ಮ ಪ್ಲೀಸ್ ಅಣ್ಣ,
ಥೂ ಎತ್ತದಿಗೋ
ನೀವ್ ಎಂತ ಮಿತ್ರ
ಇದು ಹಿಡ್ಕಲ್ಲ.
ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ ಅಂತೀನಿ, ಕಾಸು ಕೊಡ್ತೀನಿ, ಕಾಸು ಕೊಡ್ತೀನಿ.
ಹಾಕ್ಲ ಯಾವ ಕಾಸು ನೀನೇ.
ಕದ್ದು.
ಒಪ್ಪಿ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ಯಾ. ಇನ್ನೊಂದು ಯಾಕು
ಈ ಕಣ್ಣು.
ನಾನು ಲೈಟ್ ಹೋದ.
ಬಿಡ, ವಾಷಿಂಗ್ ಮಿಷಿನ್ ಹಾಕೋದು ನಾವು ಹೋಗಿಲ್ವಲ್ಲ ಅದನ್ನ ಏನು
ಛೀ, ನನ್ ಮುಖ ವಿಡಿಯೋ ಮಾಡು.
ಅವ್ಳು ನೋಡೋಣ ಮೂರಿನ ಊಟ ಸೇರಿಕಿಲ್ಲ.
ಚೀತು ಅಯ್ಯಪ್ಪ, ಮೂರ್ ದಿವಸ ನಾನ್ ಬೇರೆ ಸದ್ಯ ಉಡ್ಡಿ ಇವಾಗ್ಲೇ ತಿನ್ಕೊಬಿಟ್ಟು ಬಿಡಪ್ಪ. ಇನ್ನು ಮೂರ್ ದಿವಸ ಗಂಟೆ ಹೆಂಗೋ ಅಸ್ಕೆ ಬಿಸ್ಕೆ ಇರ್ಬೋದು. ಇಷ್ಟು ಹುಡುಗರ ಜೊತೆ ಬತ್ತಿಯ ಎಣ್ಣೆ ಬತ್ತಿಯ ಬತ್ತಿಯ ಕಿತ್ತೋದ್ ನನ್ ಸಂತೆ ಬತ್ತಿಯ ಬತ್ತಿಯ
ನೀನು ನೀನು ಹುಡುಗಿ ಜೊತೆ ಬರೋದು, ನೀನು ಹುಡುಗರ ಜೊತೆ ಬರೋದು. ಅಮ್ಮ ಅಮ್ಮ
ಹೋದ್ರ ಇತ್ತು.
ಹಲೋ ಅಣ್ಣ, ಬಾ ಈಚೆಗೆ ಬರ್ತಾನೆ. ಸ್ನಾನ ಮಾಡೋಕು ಈಗ ಅವಳು.
ಏ ಬಟ್ಟೆ ಬಿಚ್ಚಕ್ ಹೋಗಿಲ್ಲ ನೋಡ್, ತೊಳ್ಕೊಳ ಸೀರಿಯಸ್ಗಳು ತೊಳ್ಕೊಳ, ಗುಳಿ ಹಿಡ್ಕೊ ಹಿಡ್ಕೊಳ.
ನಮ್ದು.
ಹೇಳ್ತಿದ್ದೀನಿ.
ಹೋಗ್ ಸುಮ್ನೆ.
ಲೋ ಬಟ್ಟೆ ಕೊಳ್ಳ ನಿಜ ತೊಳ್ಕೊಳ.
ಹಳ್ಳಿ ಬಿಡು, ನಿಂತರ ಮಾಡಿರೋ ನಾನು ಬಸ್ಸು.
ನನ್ ಜಾಸ್ ಹೊತ್ಬಿಡ್ತೀನಿ, ಸುಮ್ನೆ ಹೋಯ್ತಾರೆ ಆಚೆಗೆ.
ಅಪ್ಪಿ ಮರಿ ಪಾಪು ಮರಿ.
ನನ್ ಮುಖ ಎಲ್ಲ ಉರಿತಾ ಐತೆ ಸರ, ಸುಮ್ನೆ ಹೊರ್ಟೋಗ್ಬಿಡು.
ಲೇ ಮಗ ತೊಳೆದ್ಬಿಡೆ ಬೇಗ, ಮಗ ತೊಳಿ.
ಇದರ್ ಇದಾಗೋಯ್ತ ಕರ್ಗ ಹೋಯ್ತ.
ಮುಚ್ಕೊಂಡ್ ಆಚೆಗ್ ಹೋಗಿ ಇಬ್ರುವೆ.
ಲೇ, ಈಗ ಯಾರೇ ಮಾಡಿದ್ ನಿನ್ಗೆ?
ಯಾಕೆ ನೀರೆಲ್ಲ ಹಾಕೋದಕ್ಕೆಲ್ಲ ಯೋಚನೆ ಮಾಡ್ತಿದ್ಯಲ್ಲ ಗುಳಿ? ನೀರೆಲ್ಲ ಹಾಕ್ಬೇಡ ಕಣ, ನೀರೆಲ್ಲ ಹಾಕೋದ್ರ ಬಗ್ಗೆ ಯೋಚನೆ ಮಾಡ್ಬೇಡ.
ನಾನೇನ್ ಹಾಕಿಲ್ಲ. ಅಲ್ಲ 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 ಅಲ್ಲ.
ಲೋ ತೂ ಲೋ ಗುಳಿ ಚ ಪಾಪ ಕಳ ಲೋ. ಏ ಕೆಂಡ ಲೋ ಕೆಂಡ ನಿಂಗೆ ಯಾಕೆ
ನನ್ ಸೀರಿಯಸ್ ಮತ್ತೆ ಅಂದ್ರೆ ಅನ್ಬೇಕಾಯ್ತು, ಬರ್ಬಾರ್ದು ಮಾತೆಲ್ಲ ಬರ್ತದೆ ಬಾಯಿಲಿ.
ಕಣ್ಗಿಲ್ಲ ನೊರೆ ಹೋಯ್ತದ, ಈಚೆ ಬರ.
ಇಬ್ರು ಕೆಳಕ್ ಹೋಗಿ ಬಾಯಿ ಮುಚ್ಕೊಂಡು.
ಈಚೆಗೆ ಬಾರಮ್ಮ. ಸರಿ ಆಯ್ತು ಬಾ.
ಸುಮ್ನೆ ನನ್ಗೆ ಬಿ ಪಿ ರೈಸ್ ಮಾಡ್ಬೇಡಿ
ಏನ್ ಗುಳಿ ಹಾಕ್ಲಾ?
A few moments later.
ಸುಮ್ನೆ.
ಅಪ್ಪಿ ಸ್ನಾನ ಮಾಡ್ಕೊಳ್ಳ ಅಪ್ಪಿ.
ಶರತ್, ನಾನ್ ಬರ್ಬಾರ್ದು ಮಾತ್ ಬರ್ತದೆ, ವಿಡಿಯೋ ಆಫ್ ಮಾಡು.
ಅಪ್ಪಿ
ಸೆಡೆ ತರ ಆಡ್ಬೇಡ ಒಳ್ಳೆ.
ಏನ್ ಸೆಡೆ ಅಂತಿಯಲ್ಲೇ ಲೇ? ಯಾರ ಸೆಡೆ? ಯಾರು? ನಿಮ್ಮ ಅಣ್ಣ ಕಣೆ. ಮತ್ತೆ ಆಟ ಆಡಕ್ಕೆ ಗಂಡೆಗಳ ಜೊತೆಗೆ ಮಾನ್ಗೆಟ್ ನನ್ ಸಂತಿ ಬಾರ ಆಚೆ.
ನನ್ ಕೈ ಹಚ್ಕೋಬೇಡ, ಸುಮ್ನೆ.
ಗೈಸ್ ಬನ್ನಿ ಇವಾಗ ಸ್ನಾನ ಮಾಡುವ. ನಾನು ಅಲ್ಲ ಗುಳಿ ಮರಿ ಇರ್ಲಾ ಮಚ್ಚ ವಾಚ್ ಔಟ್.
ಸುಮ್ನೆ ಹೋಗ್ಬಿಡ್ತಾರಪ್ಪ.
ಸರಿ ತೊಳ್ಕೊ ಆಯ್ತು.
ನಾನು ಎಲ್ಲ ಟೈಮು ಒಂದೇ ತರ ಇರಲ್ಲ, ಗೊತ್ತಿದ್ದು ಗೊತ್ತಿದ್ದು ಆಡ್ಬೇಡ ಸುಮ್ನೆ.
ಓಕೆ ಗೊತ್ತಾಯ್ತು. ಸೈಕೋ ಸೈಕೋ ತರ ಆಡ್ತೀಯ ಅವಾಗ ಅವಾಗ ಅಂತ.
ಸುಮ್ನೆ ಹೋಗ್ಬಿಡ್ತಾರಪ್ಪ.
ಮತ್ತೆ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನಂಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಲವ್ ಜಾಸ್ತಿ. ಟಾಟಾ ಬೈ ಬಾಯ್.